ನಂದಿನಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಸಾಲಿನ ಸರ್ವ ಸದಸ್ಯರ ಸಭೆ, ಮೂವತ್ತೈದನೇ ವರ್ಷದ ಸರ್ವ ಸದಸ್ಯರ ವಾರ್ಷಿಕೋತ್ಸವ ಮಹಾಸಭೆ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸೊಸೈಟಿಯ ನಿಷ್ಠಾವಂತ ಸೇವೆಗೆ ಪಾತ್ರರಾದ ಭದ್ರೇಗೌಡರವರಿಗೆ ನಿವೃತ್ತ ಅಭಿನಂದನಾ ಸಮಾರಂಭವು ನಗರದ ಶಂಕರನಗರ ಮುಖ್ಯರಸ್ತೆ ಖಾಸಗಿ ಸಭಾಂಗಣದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು, ಸರ್ವ ಸದಸ್ಯರ ಉಪಸ್ಥಿತಿಯಲ್ಲಿ ನೆರವೇರಿತು. ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ವಿತರಿಸಿ ಪ್ರದಾನ ಮಾಡಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ನಾಗೇಂದ್ರ ರವರು ನಂದಿನಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗೆ ನಿಷ್ಠೆ ಶ್ರದ್ಧೆಯಿಂದ ಶ್ರಮಿಸಿ ನಿವೃತ್ತಿ ಹೊಂದುತ್ತಿರುವ ಭದ್ರೇಗೌಡರವರನ್ನು ಅಭಿನಂದಿಸಿ ಸನ್ಮಾನಿಸಿ ಭದ್ರೇಗೌಡರವರು ನಿವೃತ್ತಿ ಹೊಂದರೂ ನಮ್ಮ ಜೊತೆ ಸದಾ ಇರುತ್ತಾರೆ ಎಂದು ಅಭಿಪ್ರಾಯಿಸಿದರು.
ನಮ್ಮ ಭದ್ರೇಗೌಡ ಚಿರಪರಿಚಿತರು. ನೈನ್ಟೀನ್ ನೈನ್ಟಿ ತ್ರೀನಲ್ಲಿ ಏನು ತಮ್ಮೆಲ್ಲರ ಸಹಕಾರದಿಂದ ನಂದಿನಿ ಸೊಸೈಟಿ ಪ್ರಾರಂಭ ಆಯಿತು, ಆ ಆವತ್ತಿನಿಂದಲೂ ಸಹ ಇಲ್ಲಿ ತನಕ ಅವನ ಸೇವೆಯನ್ನು ಸೊಸೈಟಿಗೋಸ್ಕರ ಸಲ್ಲಿಸಿದ್ದಾರೆ. ಮತ್ತೆ ನಾನು ನಿರ್ದೇಶಕನಾಗಿ ಬಂದಂಥ ಸಂದರ್ಭದಲ್ಲಿ ಕೆಲವೊಂದು ಟೆಕ್ನಿಕಲ್ ಪ್ರಾಬ್ಲಮಿಂದ ಭದ್ರೇಗೌಡರನ್ನ ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಆಗಿ ಪ್ರಮೋಷನ್ಗೆ ಹಲವಾರು ಅಡೆತಡೆಗಳಿತ್ತು. ಇವತ್ತಿನ ಉಪಾಧ್ಯಕ್ಷರು, ಅವತ್ತಿನ ಆಡಳಿತ ಮಂಡಳಿ ಎಲ್ಲ ಸದಸ್ಯರು ಸಹಕರಿಸಿ ಭದ್ರೇಗೌಡನ ಏನು ಸರ್ವಿಸ್ ಏನಿದೆ, ಸೇವೆ ಏನಿದೆ ಅದನ್ನೆಲ್ಲವನ್ನೂ ಪರಿಗಣಿಸಿ ಅವರನ್ನ ಅವತ್ತು ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಆಗಿ ಮಾಡುವಲ್ಲಿ ನಾವೆಲ್ಲ ಇಲ್ಲಿರುವಂತ ಯಾರು ಹಳೆ ಎರಡನೇ ಬಾರಿ ನಿರ್ದೇಶಕರಾಗಿದ್ವಿ ಅವರೆಲ್ಲರೂ ಕೂಡ ಸಹಕರಿಸಿದ್ದಾರೆ. ಭದ್ರೇಗೌಡ ಸಹ ಸೊಸೈಟಿಗೆ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ನನಗೇನು ಭದ್ರೇಗೌಡ ನಿವೃತ್ತಿ ಜನವರಿ ಆದ್ರೂ ಸಹ ಏನು ಈ ಕಾನೂನಾತ್ಮಕವಾಗಿ ಮಾತ್ರ ನಿವೃತ್ತಿ ಹೊಂದ್ತಾರೆ. ಭದ್ರೇಗೌಡರು ಯಾವಾಗಲೂ ಸಹ ನಮ್ಮ ನಂದಿನಿ ಸೊಸೈಟಿಯ ಜೊತೆಗೆ ಇರ್ತಾರೆ. ಈಗ ಅವ್ರ ಮನೆ ಹತ್ರನೇ ನಾವು ಇನ್ನೊಂದು ಬ್ರಾಂಚನ್ನ ಪ್ರಾರಂಭ ಮಾಡಿರೋದು, ಮುಂದೆ ನಮ್ಮ ಜೊತೆಗೆ ಇರ್ತಾರೆ ಅಂತ ಹೇಳಿ ಇವತ್ತು ಕಾನೂನಾತ್ಮಕವಾಗಿ ಏನು ನಿವೃತ್ತಿ ಹೊಂದ್ತಾ ಇದ್ದಾರೆ, ತಮ್ಮ- ತಮ್ಮೆಲ್ಲರ ಸಹಕಾರದಲ್ಲಿ ಇಲ್ಲಿ ತನಕ ಬಂದಿದ್ದಾರೆ. ಕೃಷ್ಣಮೂರ್ತಿ ಆದಿಯಾಗಿ ಅವತ್ತಿನ ನಿರ್ದೇಶಕರುಗಳು ಹಿರಿಯ ನಿರ್- ಸಹಕಾರಿಗಳು ಬರಬೇಕು, ನಮ್ಮ ಜೊತೆಗೆ ನೀವು ಸಹ ಸೇರಿ ಭದ್ರೇಗೌಡರಿಗೆ ಸನ್ಮಾನ ಮಾಡಬೇಕು. ನೈನ್ಟೀನ್ ನೈನ್ಟಿ ತ್ರೀನಲ್ಲಿ ಹಲವಾರು ಜನ ಇದ್ದಾರೆ ನಂದಿನಿ ನಂದಿನಿ ಯಾರು ನಮ್ಮ ಭದ್ರೇಗೌಡರನ್ನ ನೋಡಿದಂಥವ್ರು, ಅವರೆಲ್ಲರೂ ಬರಬೇಕು.
ಈ ನಂದಿನಿ ಸೊಸೈಟಿ ನೈನ್ಟೀನ್ ನೈಂಟಿ ತ್ರೀಯಿಂದ ಏನು ಪ್ರಾರಂಭಗೊಂಡಿತು ಅವತ್ತಿಂದನೂ ಈ ಒಂದು ಜನಮುಖಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬಂದಿದೆ. ನಮ್ಮ ಸದಸ್ಯರುಗಳಿಗೆ, ಸದಸ್ಯರ ಮಕ್ಕಳಿಗೆ ಪ್ರೋತ್ಸಾಹಿಸುವ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷದಲ್ಲಿ ಹಲವಾರು ಹಿರಿಯರು ಕಟ್ಟಿ ಬೆಳೆಸಿದಂಥ ಈ ಸೊಸೈಟಿ ನಮ್ಮ ಕಾಲದಲ್ಲೂ ಸಹ ಇದೇ ರೀತಿ ಮಾಡ್ಕೋಬೇಕು ಅನ್ನೋಂಥದ್ದು. ಹಿಂದೆ ಏನು ನಮ್ಮ ನೈನ್ಟೀನ್ ನೈಂಟಿ ತ್ರೀಯಿಂದ ಕಟ್ಟಿದಂಥ ಮೂವತ್ತೆರಡು ವರ್ಷ ಸುದೀರ್ಘ ಕಾಲಗಳ ಕಾಲ ನಡ್ಕೊಂಡು ಬಂದಿದೆ. ಇದು ಸದಸ್ಯರ ಸಹಕಾರ ಮತ್ತು ಬೆಂಬಲದೊಂದಿಗೆ ಈ ಮಟ್ಟಕ್ಕೆ ಬಂದಿದೆ. ಈಗಾಗಲೇ ನಾವು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಸ್ವಂತ ಕಟ್ಟಡವನ್ನು ಹೊಂದಿ ಮತ್ತು ಮೂಡ್ಲುಪಾಳ್ಯದಲ್ಲಿ ಹೊಸ ಬ್ರಾಂಚನ್ನು ಮಾಡಿದ್ವಿ. ಮತ್ತು ಸೊಸೈಟಿ ಅಂತಂದರೆ ಜನರಲ್ ಆಗಿ ಏನು ಕಾನ್ಸೆಪ್ಟ್ ಅಂತಂದರೆ ಸಾಲ ಕೊಡುವಂಥದ್ದು, ಸಾಲ ಕಲೆಕ್ಟ್ ಮಾಡುವಂಥದ್ದು ಅದೊಂದೇ ಅಲ್ಲ. ನಾವು ಆರೋಗ್ಯ ಕ್ಷೇತ್ರದಲ್ಲಾಗಿರ್ಬೋದು, ನಮ್ಮ ಸದಸ್ಯರಿಗೆ ಯಾವುದೇ ರೀತಿಯಂಥ ಹೆಲ್ತ್ ಪ್ರಾಬ್ಲಮ್ ಆದಂಥ ಸಂದರ್ಭದಲ್ಲಿ ಅದಕ್ಕೆ ಸದಸ್ಯರ ಕ್ಷೇಮ ನಿಧಿ ಅಂತ ಏನಿದೆ ಅದರಿಂದ ಕೂಡ ಸಹಾಯ ಮಾಡುವಂಥ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೀವಿ. ಜೊತೆಗೆ ಅವಾಗ ಕ್ಯಾಂಪ್ ಮಾಡುವಂಥದ್ದು, ಹಿರಿಯರಿಗೆ ಯಾವುದು ನೈನ್ಟೀನ್ ನೈಂಟಿ ತ್ರೀನಲ್ಲಿ ಪ್ರಾರಂಭ ಆದಂಥ ಹಿರಿಯರಿಗೆ ನಮ್ಮ ಭಾಗದಲ್ಲಿರುವಂಥ ಯಾವುದೇ ಹಾಸ್ಪಿಟ್ಲ್ನಲ್ಲಿ ಅವ್ರ ಚಿಕಿತ್ಸೆಯನ್ನು ಪಡೆದಂಥ ಸಂದರ್ಭದಲ್ಲಿ ಅವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಉಚಿತವಾಗಿ ಇ ಸಿ ಜಿ ಮಾಡುವಂಥದ್ದು, ಮಧುಮೇಹ ಚೆಕ್ ಮಾಡುವಂಥದ್ದು, ಬಿ ಪಿ ಚೆಕ್ ಮಾಡುವಂಥದ್ದು ಎಲ್ಲವನ್ನೂ ಕೂಡ ಉಚಿತವಾಗಿ ಮಾಡ್ತಾ ಇದ್ದೀವಿ. ಹೀಗಾಗಿ ನಮ್ಮದು ಪ್ರತಿ ವರ್ಷದಿಂದ ವರ್ಷಕ್ಕೆ ಬೆಳವಣಿಗೆ ಆಗ್ತಾ ಇದೆ. ಈ ಬಾರಿ ಸುಮಾರು ಐವತ್ತಾರು ಲಕ್ಷ ರೂಪಾಯಿಗಳ ಲಾಭ ಗಳಿಸಿದೆ. ಆ ಎಲ್ಲ ಲಾಭವನ್ನು ನಮ್ಮ ಸದಸ್ಯರಿಗೆ ಹಂಚುವಂಥ ಕಾರ್ಯಕ್ರಮನೇ ಈ. ಹಾಗಾಗಿ ಒಳ್ಳೆ ರೀತಿ ನಡ್ಕೊ ಬರ್ತದೆ. ಮುಂದಿನ ದಿನಗಳಲ್ಲಿ ಇದನ್ನು ಅಭಿವೃದ್ಧಿ ಮಾಡುವಂಥ ನಿಟ್ಟಿನ ನಿಟ್ಟಲ್ಲಿ ನಮ್ಮೆಲ್ಲ ನಿರ್ದೇಶಕರು, ಇದು ಯಾವುದೋ ಒಬ್ಬರ ಒಂದು ಸ್ಟ್ರೆಂತ್ ಅಂತ ಅನ್ಕೊಳ್ಳುವಂಥದ್ದಿಲ್ಲ, ನಮ್ಮೆಲ್ಲ ನಿರ್ದೇಶಕರು ಮತ್ತು ಸದಸ್ಯರುಗಳ ಸಹಕಾರ ಮತ್ತು ಬೆಂಬಲದಿಂದ ಈ ಮಟ್ಟಕ್ಕೆ ಬಂದಿದೆ. ಇದು ಹೀಗೆ ಮುಂದುವರಿಯುತ್ತೆ. ಮತ್ತು ನಂತರ ಮುಂದಿನ ಪೀಳಿಗೆ ಮತ್ತು ಜನ್ರೇಷನ್ ಏನು ಬರುತ್ತೋ ಅವರು ಕೂಡ ಬೆಳೆಸ್ಕೋಬೇಕು ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತೀನಿ.
ಇವತ್ತು ನಿವೃತ್ತಿ ಹೊಂದಿದವ್ರಿಗೆ ಒಬ್ಬ ನಿಷ್ಠಾವಂತ.
ಹಾಂ, ಹೌದೌದು ಹೌದು ಭದ್ರೇಗೌಡರು ಅಂತೇಳಿ ಏನು ಸೊಸೈಟಿಯ ಪ್ರಾರಂಭಿಕ ದಿನಗಳಲ್ಲಿ ಅವರು ಮೆಂಬರ್ಶಿಪ್ ಮಾಡಬೇಕಾದಂಥ ಸಂದರ್ಭದಲ್ಲಿ ಈ ಪಾರ್ಕಲ್ಲಿ ಕೂತ್ಕೊಂಡು ಮೆಂಬರ್ಶಿಪ್ ಕಲೆಕ್ಟ್ ಮಾಡಿರುವಂಥವ್ರು ಅವರೆಲ್ಲ. ಹಾಗಾಗಿ ನಮ್ಮ ಸಹಕಾರಿಗಳಿಗೆ ಗೌರವ ಕೊಡುವಂಥ ನಿಟ್ಟಲ್ಲಿ ಈ ಜನರಲ್ ಬಾಡಿ ಇರೋದ್ರಿಂದ, ನಮ್ಮ ಸರ್ವ ಸದಸ್ಯರ ಸಭೆ ಇರೋದ್ರಿಂದ ಮುಂದೆ ಅವ್ರು ನಿವೃತ್ತಿ ಹೊಂದುವಂಥ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮಗಳು ಬರಲ್ಲ ಅನ್ನುವಂಥದ್ದು ಮುಂಚಿತವಾಗಿ ಅವರಿಗೆ ಗೌರವ ಸೂಚಿಸುವಂಥ ಕೆಲಸಗಳನ್ನ ನಮ್ಮ ಆಡಳಿತ ಮಂಡಳಿ ಮತ್ತು ಸಹಕಾರಿಗಳಾದಂಥ ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ಅವರಿಗೆ ಗೌರವವನ್ನು ಸೂಚಿಸ್ತಾರೆ.